Hello friends, welcome back to Manu Times YouTube channel. pgcet 2024 ಅಪ್ಡೇಟ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ pgcet first round real allotment ಯಾವಾಗ ಬಿಡ್ತಾರಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚಿತವಾಗಿ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಅನಿಸಿದ್ರೆ ಒಂದು ಲೈಕ್ ಮಾಡಿ. ಸೊ ಬನ್ನಿ friends, first round real allotment ಬಗ್ಗೆ ಮಾತಾಡೋದಾದರೆ ಇದುವರೆಗೆ ಕೆಇಎದವರು ಯಾವುದೇ ಅಪ್ಡೇಟ್ ಆಗಿ ತಿಳಿಸಿಲ್ಲ. ಸೊ ನೀವಾದರೆ ನೋಡ್ಬೋದು ಇಲ್ಲಿ. ಸೊ ಲಾಸ್ಟ್ ಅಪ್ಡೇಟ್ ಅಂದರೆ seat matrix Karnataka Rural Development and Panchayat Raj University Gadag ಅಂತ ತೋರಿಸ್ತಾರೆ. ಸೊ ಕೆಇಎದವರಾದರೆ <clears throat> pgcet first round real allotment ಬಗ್ಗೆ ಆದರೆ ಯಾವುದೇ ಅಪ್ಡೇಟ್ ಆದರೆ ಇನ್ನೂ ನೀಡಿಲ್ಲ. ಸೊ ಕೆಲವೊಂದು ವಿದ್ಯಾರ್ಥಿಗಳಾದರೆ ಅರ್ಜೆಂಟ್ ಮಾಡ್ತಾರೆ. ಸೊ ಇನ್ನೂ ಕೆಲವೊಂದು ವಿದ್ಯಾರ್ಥಿಗಳಾದರೆ ಇನ್ನೂ ನಮಗೆ ಟೈಮ್ ಬೇಕು, ಎಕ್ಸ್ಟೆಂಡ್ ಮಾಡಿ. ಸೊ ನಾವಿನ್ನೂ ಕರೆಕ್ಟಾಗಿ ಆಪ್ಷನ್ ಎಂಟ್ರಿ ಪ್ರಿಯಾರಿಟಿ ಆದರೆ ಕೊಟ್ಟಿಲ್ಲ, ಇನ್ನೂ ಕಾಲೇಜಸ್ನ ಹುಡುಕ್ಬೇಕಾಗಿತ್ತು ಹಂಗಂತ ಕೆಲವೊಂದು ವಿದ್ಯಾರ್ಥಿಗಳಾದರೆ ಕೆಇಎದಕ್ಕೆ ರಿಕ್ವೆಸ್ಟ್ ಆದರೆ ಮಾಡ್ಕೊತ ಇದ್ದಾರೆ. ಸೊ ಅವ್ರನ್ನ ಕನ್ಸಿಡರ್ ಮಾಡಿಬಿಟ್ಟು ಕೆಇಎದವರು ಸ್ವಲ್ಪ ಎಕ್ಸ್ಟೆಂಡು ಮಾಡ್ತಾರೆ. ಸೊ ಹಾಗಾಗಿ ನಿನ್ನೆ ನೋಡ್ಬೋದು ನೀವು, ನಿನ್ನೆ ಮಾರ್ನಿಂಗೇ ಕ್ಲೋಸ್ ಆಗಬೇಕಾಗಿತ್ತು. ಬಟ್ ಆದರೆ ನಿನ್ನೆ ಮಧ್ಯಾಹ್ನ ತನಕ ಅವ್ರು ಓಪನ್ ಇದ್ದರು. ಮತ್ತು ಅವ್ರಾಗ ಅವರೇ ಕೆಇಎದವ್ರು ಏನು information ಕೊಡಿದ್ರೆ ಕ್ಲೋಸ್ ಮಾಡಿದ್ರು. ಸೊ ಈ ಥರ ಎಲ್ಲ ಮಾಡ್ತವ್ರೆ. ಸೊ ಇದು ಯಾವುದೇ ವಿದ್ಯಾರ್ಥಿಗಳಾದರೆ ನೀವಾದರೆ ಅರ್ಜೆಂಟ್ ಮಾಡಬೇಡಿ, ಆದಷ್ಟು ನಿಮ್ಗೆ ಸಮಯ ಸಿಕ್ಕಷ್ಟು ನಿಮಗೆ ಒಳ್ಳೆಯದು ಅಂದ್ಕೊಳ್ಳಿ. ಸೊ ಆದಷ್ಟು ನೀವು ನಿಮ್ಮ ಕಾಲೇಜಸ್ಸು ಇಲ್ಲಾಂದರೆ ಹೊಸ ಕಾಲೇಜ್ ಏನಾದರೂ ನಿಮಗೇನಾದ್ರು ಗೊತ್ತಿದ್ದರೆ ಅದ್ರ ಬಗ್ಗೆ ಏನಾದರೂ ತಿಳ್ಕೊಂಡು ಅದ್ರ ರ್ಯಾಂಕು ಎಲ್ಲ ನೋಡ್ಕೊಂಡು ಬೇಕಾದರೆ ನೀವು ನೆಕ್ಸ್ಟ್ ರೌಂಡ್ಗಾದರೂ ಆ ಕಾಲೇಜನ್ನ ಎಂಟ್ರಿ ಮಾಡ್ಕೊಬೋದು. ಸೊ ಹಾಗಾಗಿ ಯಾರೂ ಅರ್ಜೆಂಟ್ ಮಾಡಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ. ಒಂದು ತಿಂಗಳು ಅಷ್ಟೇ, ಇದು ಇನ್ನೂ ಬಿಗಿನಿಂಗ್ ಸ್ಟೇಜು. ಇನ್ನೇನು 15 ದಿನ ವೆಯ್ಟ್ ಮಾಡಿದ್ರೆ ಏನಾದ್ರು ಎಲ್ಲ ಪ್ರೊಸೆಸ್ಸು ನಿಧಾನವಾಗಿ ನಡೆಯುತ್ತೆ, ಎಲ್ಲ ನಿಧಾನವಾಗಿ ನಡೀಲಿ. ಸೊ ನೀವಾದರೆ ಒಂದು ವರ್ಷನೇ ವೆಯ್ಟ್ ಮಾಡಿಬಿಟ್ಟು ಎಕ್ಸಾಮ್ಗೆಲ್ಲ ಪ್ರಿಪೇರ್ ಆಗಿ pgcet exam ಆದರೆ ತೊಗೊಂಡಿದ್ದೀರಾ. ಸೊ ಒಂದು ವರ್ಷನ ವೆಯ್ಟ್ ಮಾಡಿದರೆ ಇನ್ನೇನು 15-20 ದಿನ ಆದರೆ ವೆಯ್ಟ್ ಮಾಡಿ. ವೆಯ್ಟ್ ಮಾಡಿಬಿಟ್ಟು ಒಳ್ಳೆ ಕಾಲೇಜನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ರಿಗೂ ಬೇಕಾಗಿರೋದು ಅದೇ. ಒಂದು ವರ್ಷನೇ ವೆಯ್ಟ್ ಮಾಡಿದ್ವಿ, ಇನ್ನೇನು ಒಂದು ತಿಂಗಳು ವೆಯ್ಟ್ ಮಾಡಿದ್ರೆ ಯಾವುದೋ ಸಿಕ್ಕಿದ ಕಾಲೇಜು ಹೋಗ್ಬಿಡ್ತೀವಿ ಅನ್ನೋದಾದರೆ ಅದು ಒಳ್ಳೇದಲ್ಲ ಅನಿಸುತ್ತೆ. ಸೊ ವೆಯ್ಟ್ ಮಾಡಿ, ಒಳ್ಳೆ ಕಾಲೇಜನ್ನ ಹುಡುಕಿಕೊಳ್ಳಿ, ಅದ್ರ ರ್ಯಾಂಕ್ ನೋಡ್ಕೊಳ್ಳಿ, ಆ ಕೋಡ್ ನೋಡ್ಕೊಳ್ಳಿ, ಇನ್ನೊಂದು ಸತಿ ಸರಿ ಮಾಡ್ಕೊಳ್ಳಿ, ಇನ್ನೊಂದು ಸತಿ ಯೋಚನೆ ಮಾಡಿ. ಇದೆಲ್ಲ ನಿಮಗೆ ಯೋಚನೆ ಮಾಡೋಕ್ಕಾದ್ರೆ ನನಗೆ ಟೈಮ್ ಸಿಗ್ತಾ ಇದೆ. ಸೊ ನಾನಾದರೆ ನಿಮಗೆ pgcet first round reallotment ಬಗ್ಗೆ ಏನಾದರೂ ತಿಳಿಸ್ಕೊಟ್ಟಿದ ತಕ್ಷಣ ನಾನು ನಿಮಗೆ ವೀಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you friends.